चिमुकल्यांची आकर्षक भाजी मंडई, BGS विद्यार्थ्यांनी भाजी विक्रेते म्हणून लक्ष वेधले. Dharwad येथील बालगंगाधरनाथ स्वामीजी शाळेत अनोखा कार्यक्रम पार पडला. शाळेतील चिमुकले विद्यार्थी भाजी विक्रेत्याच्या वेशात भाजीपाला, किराणा माल व इतर वस्तू विकत असल्याचे दिसून आले. या विशेष कार्यक्रमाचे आयोजन BGS स्कूलमध्ये शालेय मुलांना व्यवसायाचे ज्ञान आणि व्यावसायिक उपक्रमाची ओळख करून देण्याच्या उद्देशाने करण्यात आली होती. विद्यार्थी एका ओळीत बसून भाजी मंडईची प्रतिकृती बनवत विविध प्रकारच्या भाज्या विकण्यात गुंतले होते, ज्याने सर्वांचे लक्ष वेधून घेतले. धारवाडकर या अनोख्या देखाव्याचे साक्षीदार तर झालेच, शिवाय भाजीपाला खरेदी करून विद्यार्थ्यांच्या उपक्रमांना प्रोत्साहन दिले. शाळेचे सचिव डॉक्टर रामचंद्र गौडा म्हणाले, अशा कार्यक्रमाच्या माध्यमातून मुलांमध्ये बाजार आणि व्यवसायाविषयी जागरूकता निर्माण होईल.
ಪ್ರಥಮತಃ ಜಗದ್ಗುರು ಮಹಾಸನ್ನಿಧಿಯವರನ್ನ ಭಾಳ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡ್ತಾ, BGS ಶಿಕ್ಷಣ ಸಂಸ್ಥೆ Dharwad ಇಲ್ಲಿ ಪ್ರತಿ ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರತಿ ವರ್ಷ ನಾವು ಜನವರಿ ಫೆಬ್ರವರಿನಲ್ಲಿ ಮಕ್ಕಳ ಸಂತೆ ಹಾಗೆ ಆಹಾರ ಮೇಳ, ಇದರ ಜೊತೆಗೆ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಬಹುಶಃ ಪ್ರತಿ ವರ್ಷ ನಡೆಸ್ಕೊಂಬಂದಿದ್ವಿ. ಅದೇ ಪ್ರಕಾರ ಈ ವರ್ಷವೂ ಕೂಡ Dharwad ಶಿಕ್ಷಣ ಸಂಸ್ಥೆಯಲ್ಲಿ ಆಯೋಜನೆ ಮಾಡಿದ್ವಿ. ಇದಕ್ಕೆ ಸಿಕ್ಕಂಥ ಒಂದು ಸ್ಪಂದನ ಭಾಳ ವಿಶೇಷವಾದ್ದು. ಎಲ್ಲ ಪೋಷಕರು ತುಂಬ ವಿಶೇಷವಾಗಿ ಎಲ್ಲ ಮಕ್ಕಳುಗಳನ್ನು ತಯಾರು ಮಾಡಿ ಅವರಿಗೆ ವೇಷಭೂಷಣಗಳನ್ನು ಹಾಕ್ಕೊಂಡು ಅವರೇ ತಯಾರು ಮಾಡಿರುವಂಥ ವಸ್ತುಗಳನ್ನು ತಂದು ಅಂಗಡಿ ಇಡೋದ್ರ ಮುಖಾಂತರ ಅಂಗಡಿನಲ್ಲಿ ಹೇಗೆ ವ್ಯಾಪಾರ ಮಾಡಬೇಕು ಅನ್ನುವಂಥ ಒಂದು ಅನುಭವಗಳನ್ನು ಕೊಡೋದ್ರ ಮುಖಾಂತರ ಮಕ್ಕಳ ಮಾನಸಿಕವಾದಂಥ ಬುದ್ಧಿಯನ್ನು ವಿಕಸನಗೊಳಿಸುವಂಥ ಕೆಲಸನ ಈ Dharwad ಶಿಕ್ಷಣ ಸಂಸ್ಥೆ BGS ಶಿಕ್ಷಣ ಸಂಸ್ಥೆ ಮಾಡ್ತಾಯಿದೆ. ಅದಕ್ಕೆ ಎಲ್ಲ ಪೋಷಕ ಬಂಧುಗಳಿಗೆ, ಆಮೇಲೆ ಮಾಧ್ಯಮ ಸನ್ಮಿತ್ರರಿಗೆ, ಇದ್ರ ಜೊತೆಗೆ ಧಾರವಾಡದ ಅನೇಕ ಮಂದಿಗಳಿಗೆ, ಯಾಕೆ ಅಂತಂದರೆ ಇದರ ವ್ಯಾಪಾರವನ್ನು ಮಾಡ್ತಿರ್ತಕ್ಕಂಥವ್ರು ಧಾರವಾಡದ ಜನತೆ, ಅವರೆಲ್ಲರೂ ಕೂಡ ಮನೆ ಮಂದಿ ಬಂದು ವ್ಯಾಪಾರ ಮಾಡಿ ಸಾಮಾನುಗಳನ್ನು ಕೊಳ್ಳೋದ್ರ ಮುಖಾಂತರ ತರಕಾರಿ ಆಗಿರ್ಬೋದು, ಹಣ್ಣು ಹಂಪಲುಗಳಾಗಿರ್ಬೋದು, ಕಾಯಿ ವಸ್ತುಗಳಾಗ್ಬೋದು, ಅಕ್ಕಿ ರಾಗಿ ಬೇಳೆ ಜೋಳ ಕಾಳುಗಳಾಗಿರ್ಬೋದು, ತಯಾರು ಮಾಡಿದಂಥ ಸಿದ್ಧ ಉಡುಪುಗಳು, ಬಟ್ಟೆ ಬರೆಗಳಾಗಿರ್ಬೋದು, ಇದ್ರ ಜೊತೆಗೆ ಆಹಾರಗಳು ನೋಡಿದಾಗ ನನಗೆ ಭಾಳ ಖುಷಿ ಆಯಿತು. ಬಾತ್ಗಳು, ವೆಜಿಟೇಬಲ್ ಬಾತ್ಗಳನ್ನು ತಂದು ಇಲ್ಲಿ ಮಾರಾಟ ಆಗ್ತದೆ ಅಂತಂದರೆ, ಪಾನಿಪುರಿಗಳು ಮಾರಾಟ ಆಗ್ತದೆ ಅಂತ ಹೇಳಿದ್ರೆ ಬಹುಶಃ ಅದು ಎಷ್ಟು ಕ್ವಾಲಿಟಿಯಿಂದ ಇರುವಂಥದ್ದು. ಮನೆಯಲ್ಲಿ ಹೆಣ್ಮಕ್ಳೇ ತಯಾರು ಮಾಡಿ ಮಕ್ಕಳುಗಳ ಜೊತೆ ಕರ್ಕೊಂಬಂದು ಅದನ್ನು ಕೂರಿಸಿ ಅಂಗಡಿ ಇಟ್ಟು ಅಲ್ಲಿ ಹೇಗೆ ವ್ಯಾಪಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಒಂದು ತಿಳುವಳಿಕೆಯನ್ನು ನೀಡೋದ್ರ ಮುಖಾಂತರ ಮಕ್ಕಳೇ ಖುದ್ದಾಗಿ ವ್ಯಾಪಾರ ಮಾಡ್ತಿದ್ದಾರೆ. ಅದು ನನಗೆ ತುಂಬ ಖುಷಿ ಆಯಿತು. ಎಲ್ಲ ಅಂಗಡಿಗಳಿಗೆ, ಎಲ್ಲ ತರಕಾರಿಗಳಿಗೆ, ಎಲ್ಲ ಪ್ರದೇಶಗಳಿಗೆ ನಾನು ಭೇಟಿ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಮಗುನೂ ಕೂಡ ಮಾತಾಡಿಸ್ತಾ ಇದ್ದೀನಿ. ಆ ಮಕ್ಕಳಲ್ಲಿ ನಾವು ಇಲ್ಲಿ ಓದುವಂಥ ಮಕ್ಕಳು ನಾವು ಫೀಲಿಂಗೇ ಇಲ್ಲ. ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ. ನಾನೇ ಒಂದು ಪ್ರಶ್ನೆ ಮಾಡಿದೆ, ಮಗು ಇದೆಲ್ಲವನ್ನೂ ಸೇರಿ 10 ರೂಪಾಯಿ ಕೊಡಿ ಅಂತ. ಇಲ್ಲ ಇಲ್ಲ, ಸಾಧ್ಯವಾದ್ರೆ ತಗೊಳ್ಳಿ, ಇಲ್ಲಾಂದ್ರೆ ನಡೀರಿ ಆಚೆಗೆ ಅಂತ ಹೇಳ್ತು ಆ ಮಗು. ಅಂದರೆ ಬಹುಶಃ ಇಲ್ಲಿ ನಾನು ಸೆಕ್ರೆಟ್ರಿ, ಹಾಗಾಗಿ ಅವ್ರಿಗೆ ಉಚಿತವಾಗಿ ಕೊಡಬೇಕು, ರೇಟ್ ಕಮ್ಮಿ ಕೊಡಬೇಕು ಅನ್ನೋಂಥ ಕಲ್ಪನೆ ಆ ಮಕ್ಕಳಲ್ಲ. ತುಂಬ ಖುಷಿ ಆಯಿತು. ಅಂದರೆ ಅದು ವ್ಯವಹಾರ ಜ್ಞಾನ, ವ್ಯಾಪಾರೀಕರಣದ ದೃಷ್ಟಿ. ಆ ಕೆಲಸವನ್ನು ಬಹುಶಃ ವಿಜಯ ಶಿಕ್ಷಣ ಸಂಸ್ಥೆ ಮಾಡಿದೆ. ಅದಕ್ಕೆ ನಾವು ಯಾವಾಗಲೂ ಕೂಡ ಈ dharwadದ ಮಂದಿಗೆ ನಾನು ಆಭಾರಿಯಾಗಿದ್ದೀನಿ ಅಂತ ಹೇಳ್ತಾ, ನಮ್ಮ ಮಕ್ಕಳುಗಳ ಕಾರ್ಯಕ್ರಮಗಳು ಹೀಗೆ ವಿನೂತನವಾಗಿ ಕಳೆದ 2 ತಿಂಗಳಿಂದ ನಿಮ್ಗೆ ಗೊತ್ತಿದೆ, ಚಿಣ್ಣರ ಜಾಣರ ಜಗಲಿ ಅಂತ ಮಾಡಿದೆ. ಅದಕ್ಕೆ ವಿಶೇಷವಾದಂಥ ಅಭೂತಪೂರ್ಣವಾದಂಥ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರು ಬಂತು. ಯಾಕೆಂದರೆ ಅದು TV ಸ್ಟೇಷನ್ಗಳಿಗಷ್ಟೇ ಸೀಮಿತ ಆಗಿತ್ತು. ಆದರೆ ಶಾಲಾ ಕಾಲೇಜುಗಳಲ್ಲಿ ನಮ್ಮ ಮಕ್ಕಳುಗಳಿಗೆ ಒಂದು ವಿಚಾರನ ಕೊಟ್ಟು ಅದನ್ನು ತುಂಬ ಚೆನ್ನಾಗಿ ಚರ್ಚೆ ಮಾಡಿ ಆ ವಿಚಾರದ ಬಗ್ಗೆ ಬಹಳಷ್ಟು ಅಧ್ಯಯನ ಮಾಡಿ ಬಹಳ ಗಾಂಭೀರ್ಯವಾದಂಥ ವಿಷಯಗಳನ್ನು ಚರ್ಚೆ ಮಾಡೋದ್ರ ಮುಖಾಂತರ ಬಹುಶಃ ಆ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದರು. ಅಂತಹ ಕಾರ್ಯಕ್ರಮಗಳು ಯಾವಾಗಲೂ ಕೂಡ ಈ BGS dharwad ಶಿಕ್ಷಣ ಸಂಸ್ಥೆಯಲ್ಲಿ ಆಗ್ತಾ ಇದೆ. ಇದಕ್ಕೆ ಗುರುಗಳ ಕೃಪೆ ಮಾತ್ರ ಕಾರಣ. ಅವ್ರ ಹಿಂದೆ ಹಾಕಿಕೊಟ್ಟಂಥ ದಾರಿನಲ್ಲಿ ಇವತ್ತು ನಾವು ಆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಿದ್ವಿ. ಅದು ಯಾವಾಗಲೂ ಕೂಡ ಸ್ತುತ್ಯಾರ್ಹ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ ಗುರು.
या विशेष कार्यक्रमात विद्यार्थ्यांच्या पालकांसह अनेक पाहुण्यांनी सहभाग घेऊन मुलांचे अभिनंदन केले.
माझं नाव संगीता जाधव. माझा मुलगा इथंच शिकतो. ते पोरांना व्यवहाराचं ज्ञान आणि कोणचं कसं व्यापार करावं सगळ्याचं बघ हे माहिती मिळलं आणि खूप छान वाटलं. पोरं पुरं एन्जॉय केले, आम्ही पण एन्जॉय केले, खाल्ले पण छान वाटलं. पोरांचं कौतुक बघून मला तर खूपच आनंद आला. आणि टीचर्सांना पण हे thanks बोलायला पाहिजे, त्यांनी किती छान केले, व्यवस्था करून दिले पोरांना आणि कोणचं कसं विकावं त्याचं बघे काय नॉलेज सगळं ह्यांनी करून दिले. त्यांच्याप्रती मी खूप आभारी आहे. धन्यवाद.
My name is Priyanka. BJ school marketing चाललंय. खरे भारी वाटायला लागले, म्हणजे ज्ञान कळते मुलांना मार्केटिंगचं, म्हणजे काय कसं भाव, कसं मार्केटला गेल्यावर कसं कळावं, कसं काय नाही आणावं, सगळं रेटचंच माहिती समजायला लागले. म्हणजे एक चांगलं मुलांना एक चांगलं बुद्धी कळायसाठी एक ॲक्टिव्हिटी म्हणून काय पण एक करायचं, म्हणजे एक BJ स्कूलमध्ये जरा सगळं चांगलं हे पोरांना जरासं ज्ञान घेऊ सगळं करते. चांगलं वाटलं हे असं सगळं सगळ्यांना असं ज्ञान कळायला पाहिजे एवढंच मी.
Right Klick News, Dharwad.